ಹೇಳಿದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. ಸೊ ನಾವು ಕೆಲವು ಸಲ ಹೊರಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ ನಮಗೆ. ಬಟ್ ಇಲ್ಲಿ ಏನೂ ಹೆದರಿಕೆ ಇಲ್ಲ, ನಮ್ಮವರೇ ಇರ್ತಾರೆ. ನೀವು ಅವರ ಹತ್ರ ಆಪ್ತ ಸಲಹೆಯನ್ನು ಕೂಡ ಕೊಡ್ತಾರೆ. ಅದನ್ನು ನೀವು ತಕೊಂಡು ಮುಂದೆ ನಿಮಗೆ ಹೇಗೆ ಬೇಕು ಹಾಗೆ ನೀವು ಅದನ್ನು ಪ್ರೊಸೆಸ್ ಮಾಡಿ ಹೋಗ್ಬೋದು. 22ರಿಂದ 26 ಆಗುವಂತಹ ನಮ್ಮ ವೈದ್ಯಕೀಯ ಆರೋಗ್ಯ ಮೇಳ, ಅದು ರತ್ನ ಸಂಜೀವ ಕಲಾಮಂಡಲ ಅಂತ. ನೀವು ಜಸ್ಟ್ ದೇವಸ್ಥಾನಕ್ಕೆ ಎಂಟರ್ ಆಗೋ ಲೆಫ್ಟ್ ಸೈಡಲ್ಲಿದೆ, ಅಲ್ಲಿ ನಾವು ಬೋರ್ಡೆಲ್ಲ ಹಾಕಿರ್ತೀವಿ, ಅಲ್ಲಿ ನಡೀತದೆ. ಕೆಲವರಿಗೆ ಸ್ವಲ್ಪ ಮನಸ್ಸಿನಲ್ಲಿ ಗೊಂದಲ ಇದ್ದರೆ, ನನಗೆ ಅದಕ್ಕೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಖಾಲಿ ಆಯುರ್ವೇದಿಕ್ ಚಿಕಿತ್ಸೆ ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಆದರೆ ಅವರು ಒಂದು ದಿನ ಬರ್ಬೋದು. ಮತ್ತು ಅವರಿಗೆ ಇನ್ ಕೇಸ್ ಕೆಲವು ಸಲ ಏನು ಮಾಡ್ತಾರೆ ಅಂದ್ರೆ ಅವರು ರೆಫರೆನ್ಸ್ ತಗೊಳ್ತಾರೆ 2-3 ಕಡೆ. ಸೊ ಅಂಥದ್ದಕ್ಕೆ ಕೂಡ ಅದಕ್ಕೊಂದು ಅವಕಾಶ ಇದೆ. ಸೊ ಇದು ಅವರಿಗೆ ಬಿಟ್ಟದ್ದು, ಅವರ ಇಂಟ್ರೆಸ್ಟ್ ಪರ.
ಯಾವುದೇ ತೊಂದರೆಗಳಿರಲಿ ಅದಕ್ಕೆ ನ್ಯಾಚುರೋಪತಿಯಲ್ಲಿ ಏನು ಸೊಲ್ಯೂಷನ್ ಇದೆ ಅಂತ ತಿಳ್ಕೊಳ್ಬಹುದು, ಆಯುರ್ವೇದದಲ್ಲಿ ಏನು ಸೊಲ್ಯೂಷನ್ ಇದೆ ಅಂತ ತಿಳ್ಕೊಬಹುದು.
ಇದೆ ಅವರು ತಿಳ್ಕೊಳ್ಬೋದು. ಇದು ಜಸ್ಟ್ ಅವರ ಮುಂದೆ ಇರುವ ಒಂದು ಆಯ್ಕೆಗಳು. ಅವರು 5 ದಿನ ಬರ್ಬೋದು, ಅವರು ಒಂದೇ ದಿನ ಬರ್ಬೇಕಂತ ಹೇಳಿ ಏನಿಲ್ಲ.
5 ದಿನವೂ ಬಂದು
5 ದಿನ ಬಂದು ಅವರು ನೋಡಿ ಅವರಿಗೆ ಯಾವ್ದು ಬೇಕಂದ್ರೆ ಮುಂದೆ ಅವರು, ಇದು ಜಸ್ಟ್ ನಾವೇನೇನು ಫಸ್ಟ್ ಸ್ಟೇಜ್. ಇಲ್ಲಿ ಅವರು ಏನು ಒಂದು ಅವರಿಗೆ ತೊಂದರೆ ಇದೆ ಅದನ್ನು ಅವರು ಐಡೆಂಟಿಫೈ ಮಾಡಿಕೊಂಡ್ರೆ ಮುಂದೆ ಅವರಿಗೆ ಎಂಥ ಟೈಪ್ ಹೇಗೆ ಹೋಗ್ಬೇಕಂತೇಳಿ ಅವರು ಡಿಸೈಡ್ ಮಾಡ್ಬೋದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಣಿಪಾಲ ಸಮೀಪದ ಶಿವಪಾಡಿಯಲ್ಲಿದ್ದೇನೆ. ಇದೇ ಫೆಬ್ರವರಿ 22ರಿಂದ 26ರವರೆಗೆ ಶಿವಪಾಡಿ ವೈಭವ ಎನ್ನುವಂಥ ವಿಶೇಷ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಂದು ದೇವಸ್ಥಾನ ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆಯ ಜೊತೆಗೆ ಕೃಷಿ, ಆರೋಗ್ಯ, ಆಹಾರ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥದ್ದು ಪ್ರತಿಯೊಬ್ಬರಿಗೂ ಮಾದರಿ. ಈ ಕುರಿತು ಈ ವೈಭವದ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಮಣಿಪಾಲದ ನಾಗರಾಜ್ ಕಾಮತ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಒಂದಷ್ಟು ಮಾಹಿತಿ ಪಡ್ಕೊಳ್ಳೋಣ, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಮೇಳದ ಬಗ್ಗೆ ಇವರ ಜೊತೆ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಎಲ್ಲ ವೀಕ್ಷಕರಿಗೆ. ನಾನು ನಿಮಗೆ ಈ ಶಿವಪಾಡಿ ವೈಭವದ ಒಂದು ಕೆಲವು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಬಯಸ್ತಿದ್ದೇನೆ. ಈ ಶಿವಪಾಡಿ ವೈಭವ ಹೇಳುವಂಥದ್ದು ಇದೊಂದು ಯುನೀಕ್ ಕಾನ್ಸೆಪ್ಟ್ ನಾವೀಗ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೇವೆ. ಯೂಶಲಿ ದೇವಸ್ಥಾನ ಅಂತ ಹೇಳಿದ್ರೆ ಆಗ ಮಂಜುನಾಥ್ ಕಾಮತ್ರು ಹೇಳಿದಾಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಂಬಂಧಪಟ್ಟ ಆ್ಯಕ್ಟಿವಿಟೀಸನ್ನು ಮಾಡ್ತಾರೆ. ಬಟ್ ಈ ಶಿವಪಾಡಿ ವೈಭವದಲ್ಲಿ ನಾವು ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಯೊಂದಿಗೆ ಒಂದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಒಂದು ಚಿಂತನೆ ಮಾಡುವಂಥ ಒಂದು ಪರಿಕಲ್ಪನೆ ಶಿವಪಾಡಿ ವೈಭವ. ಇದರ ಉದ್ಘಾಟನೆಯು ಫೆಬ್ರವರಿ 22ರಂದು ಡಾಕ್ಟರ್ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡಲಿಕ್ಕಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ನಮ್ಮ ಮಣಿಪಾಲಿನ ಸಹ ಕುಲಪತಿಗಳಾದ ಡಾಕ್ಟರ್ HS Ballal ಅವರು ಮಾಡಲಿಕ್ಕಿದ್ದಾರೆ. ಅಂದು ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದಿಕ ಮತ್ತು ಪ್ರಕೃತಿ ಚಿಕಿತ್ಸೆ ಇವರು ಮೊದಲನೇದಾದ ಆರೋಗ್ಯ ಮೇಳವನ್ನು ನಡೆಸ್ಕೊಡ್ಲಿಕ್ಕಿದ್ದಾರೆ. ಇದರಲ್ಲಿ ನುರಿತ ವೈದ್ಯರ ತಂಡ ಆಯುರ್ವೇದ ಚಿಕಿತ್ಸೆ ಸಂಬಂಧಪಟ್ಟದ್ದು ಹಾಗೂ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗಾಸನ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ನಾವು ಹೇಳೋ ಒಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದರೆ, ತಾವುಗಳು ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು. ಎಂತಕ್ಕಂತ ಹೇಳಿದರೆ, ಇದರಲ್ಲಿ ಅವರು ಕೆಲವು ಆನ್ the spot ನಿಮ್ಗೆ ಏನು ಬೇಕು, ಯಾವ ನಿಮ್ಮ ಸಮಸ್ಯೆಗೆ ಏನು ಪರಿಹಾರ ಕೊಡಬೇಕಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವರು ಕನ್ಸಲ್ಟಿಂಗ್ ಕೂಡ ಹೇಳ್ಬೋದು ನಿಮಗೆ ಬರಲಿಕ್ಕೆ. ಆಗ ನೀವು ನಮ್ಮ ಇಲ್ಲಿ ಕೊಟ್ಟಂಥ ರೆಫರೆನ್ಸನ್ನು ಅವರ ಆಸ್ಪತ್ರೆಗೆ ತಗೊಂಡೋಗಿ ತೋರಿಸ್ಬೋದು. ಸೊ ಈ ಇನ್ಫಾರ್ಮೇಷನನ್ನು ತಾವು ತಮ್ಮ ಸಂಬಂಧಿಕರಾಗಲಿ, ಮನೆ ಹತ್ತಿರದವರಿಗಾಗಲಿ ಎಲ್ಲರಿಗೂ ಹೇಳಿ ಇದರ ಉಪಯೋಗವನ್ನು ಪಡ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ. ಹಾಗೆ 23ರಂದು ಇನ್ನೊಂದು ನಾವು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಪ್ರಸಾದ್ ನೇತ್ರಾಲಯ ಉಡುಪಿ, ನೀವೆಲ್ಲರೂ ಕೇಳಿರ್ಬೋದು, ಇದೊಂದು ಹೆಸರು ಪಡೆದಂಥ ಸಂಸ್ಥೆ. ಇವರು ಎಲ್ಲ ಯಾರಿಗೆ ಅಗತ್ಯ ಇದೆ ಅಂಥವರಿಗೆ ಉಚಿತ ಕನ್ನಡಕವನ್ನು ಕೊಡ್ತಾರೆ. ಎಲ್ಲರಿಗೂ ತಪಾಸಣೆ ಮಾಡಿ ಅಗತ್ಯ ಬಿದ್ದಲ್ಲಿ ಅಂಥವರಿಗೆ ಉಚಿತ ಕನ್ನಡಕವನ್ನು ಕೊಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಅವರು ಏನಾದರೂ ಸರ್ಜರಿ ಅಂತ ರಿಲೇಟೆಡ್ ಏನಾದರೂ ಇಶ್ಯೂಸ್ಗಳಿದ್ದರೆ ಅದನ್ನು ಕೂಡ ಅವರು ತಮ್ಮ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ. ಅದಕ್ಕೆ ನೀವು ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟರೆ ಅದು ಕೂಡ ಉಚಿತವಾಗಿ ಆಗ್ತದೆ. ಅದು ನಮ್ಮ ಒಟ್ಟಿಗೆ ನೀವು ಫಾಲೋ ಅಪ್ ಕೂಡ ಮಾಡಬೇಕಾಗ್ತದೆ ಅದರ ಬಗ್ಗೆ. ಸೊ ಅಂಥ ವ್ಯವಸ್ಥೆ ಕೂಡ ಒಂದು ಇದೆ. ಮತ್ತು ತದನಂತರ 24ಕ್ಕೆ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದವರು ರಕ್ತ ಮತ್ತು ಮಧುಮೇಹದ ತಪಾಸಣೆಯನ್ನು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅವರು ನಿಮಗೆ ಬೇಕಾದಂತಹ ಔಷಧಿಗಳು ಕೆಲವೊಂದು ಪೂರೈಕೆ ಮಾಡ್ತಾರೆ ಸ್ಥಳದಲ್ಲೇ, ಮತ್ತು ಎಲ್ಲಿ ಇಂಥ ಔಷಧಿಗಳು ಅಗತ್ಯ ಇದೆ. ಫಾರ್ ಎಕ್ಸಾಂಪಲ್, ಈಗ ನಾವು ತುಂಬ ಜನ BP ಇರ್ಬೋದು, ಶುಗರ್ ಇರ್ಬೋದು ಮತ್ತು ಇತರ ಕಾಯಿಲೆಗಳಿಗೆ ಹೊರಗೆ ಹೋಗಿ ಔಷಧಿ ತಗೊಳ್ತೇವೆ. ಬಟ್ ಅದರಲ್ಲಿ ಒಂದು ಮುಕ್ಕಾಲಂಶ ಕೆಲವು ನಮಗೆ ಗೌರ್ಮೆಂಟ್ ಇದರಲ್ಲೇ ಸಿಗ್ತದೆ, ಆರೋಗ್ಯ ಕೇಂದ್ರದಲ್ಲಿ ಸಿಗ್ಬೋದು, ಆಶಾ ಕಾರ್ಯಕರ್ತರು ಕೆಲವೆಲ್ಲ ತಂದು ಕೊಡ್ಬೋದು. ಅಂಥ ಮಾಹಿತಿಯನ್ನು ನಾವು ಆ ಸಂದರ್ಭದಲ್ಲಿ ಕೊಡಲಿಕ್ಕಿದ್ದೇವೆ. ಅಷ್ಟು ಮಾತ್ರ ಅಲ್ಲದೆ ಕೆಲವು ಈ ವಿಮೆ ಏನು ಸರ್ಕಾರದ ವಿಮೆ ಯೋಜನೆಗಳಿವೆ ಆರೋಗ್ಯ ರಿಲೇಟೆಡ್ ಅಂತ ಇನ್ಫಾರ್ಮೇಷನ್ ಕೂಡ ನಮ್ಮ ಆಶಾ ಕಾರ್ಯಕರ್ತರು ಅಲ್ಲಿ ಕೊಡ್ತಾರೆ. ಮತ್ತು ನೆಕ್ಸ್ಟ್ ಡೇ ಅಂದರೆ 25ಕ್ಕೆ ನಾಲ್ಕನೇ ದಿನ ನಮ್ಮ ಮಣಿಪಾಲದ ಸಮುದಾಯ ದಂತ ಚಿಕಿತ್ಸಾ ವಿಭಾಗ, ಇವರು ಎಮ್ಕಾರ್ಡ್ಸ್ ಅಂತ ಹೇಳ್ತೇವೆ, ಇವರು ದಂತ ತಪಾಸಣೆಯನ್ನು ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮ ಕೂಡ ಎಲ್ಲ ಉಚಿತವಾಗಿರ್ತದೆ. ಮತ್ತು ಅಷ್ಟು ಮಾತ್ರ ಅಲ್ಲದೆ ಅವರು ನಮಗೆ ಒಂದು ರೆಫರೆನ್ಸ್ ಕಾರ್ಡ್ ಕೊಡ್ತಾರೆ. ಆ ಕಾರ್ಡನ್ನು ನಾವು ಅವರ ಸಂಸ್ಥೆಯಲ್ಲಿ ಒಂದು ನಿಗದಿತ ಟೈಮ್ ಕೊಡ್ತಾರೆ, ಅವರು 6 ತಿಂಗಳೇನೋ ಕೊಡ್ತಾರೆ. ಸೊ ಅದರ ಒಳಗೆ ನಾವು ಅಲ್ಲಿ ಹೋದರೆ ಅಲ್ಲಿ ಕೂಡ ನಿಮಗೆ ಚಿಕಿತ್ಸೆ ಫ್ರೀಯಾಗಿ ಸಿಗ್ತದೆ. ಮತ್ತು ಲಾಸ್ಟ್ ದಿನ 26ಕ್ಕೆ ನಮ್ಮ KMC Manipal, ಅಲ್ಲಿ ಕೂಡ ಸಮುದಾಯ ಆರೋಗ್ಯ ವಿಭಾಗ KMC Manipal, ಇವರು ಸಮುದಾಯ ವಿಷಯ ಮತ್ತು ಅದರೊಟ್ಟಿಗೆ ಪೀಡಿಯಾಟ್ರಿಕ್ಸ್ ಅಂದರೆ ಮಕ್ಕಳ ಚಿಕಿತ್ಸೆ ಇರ್ಬೋದು, ಸ್ತ್ರೀ ರೋಗ ಇರ್ಬೋದು, ಮತ್ತು ಸರ್ಜರಿ ಇರ್ಬೋದು, ಶಸ್ತ್ರಚಿಕಿತ್ಸೆ ಅಂಥದ್ದು ಅದರ ಬಗ್ಗೆ, ಆರ್ಥೋಪೆಡಿಕ್ಸ್ ಕೂಡ ಇರ್ಬೋದು, ಇದರ ಬಗ್ಗೆ ಎಕ್ಸ್ಪರ್ಟ್ಸ್ ಬರ್ತಾರೆ ಅಲ್ಲಿ. ಮತ್ತು ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಫರ್ದರ್ ಕನ್ಸಲ್ಟೇಷನ್ ಏನೆಲ್ಲ ಮಾಡಬೇಕು ಅದನ್ನು ಉಚಿತವಾಗಿ ಹೇಳ್ತಾರೆ. 26ರಂದು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಾವು ನಮ್ಮ MCHP Manipal ಅಂತ ಹೇಳೋದು, ನಾವು ತುಂಬ ಪ್ಯಾರಾಮೆಡಿಕಲ್ ಕೋರ್ಸಸ್ ಎಲ್ಲ ಇವರು ಮಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ನಮ್ಮ KMC ಹಾಸ್ಪಿಟಲ್ಲಿ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟನ್ನು ಕೂಡ ಇವರೇ ನಿರ್ವಹಿಸ್ತಿದ್ದಾರೆ. ಸೊ ಈ ವಿಭಾಗದವರು ಅಲ್ಲಿ ಆ ದಿನ ಫಿಸಿಯೋಥೆರಪಿ ಆರ್ ಆಕ್ಯುಪೇಷನಲ್ ಥೆರಪಿ ಇಂಥದ್ದು ಏನಾದರೂ ಒಂದು ವಿಷಯ ಅಂದರೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಇರ್ಬೋದು, ಇಲ್ಲಾಂದರೆ ನಿಮಗೆ ಆ್ಯಸ್ it is ಏನಾದರೂ ನೋವುಗಳು ಅಂಥದ್ದೆಲ್ಲ ಇರ್ತದೆ, ಅದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳಿ ಅವರ ಕೆಲವು ನಿಮಗೆ ಅಲ್ಲಿ ಥೆರಪಿಗಳನ್ನು ಹೇಳಿಕೊಡ್ತಾರೆ.
ಮತ್ತು ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಆ 5 ದಿನ ಕೂಡ 22ರಿಂದ 26ರ ತನಕ ನಮ್ಮ ಈ ಶಿವಪಾಡಿ ವೈಭವದ ಸ್ಟಾಲ್ಗಳು ಏನು ಫೇರ್ ನಡೀತಿದೆ, ಅಲ್ಲಿ ಒಂದು ನಮ್ಮ ಸ್ಟಾಲ್ ಇರ್ತದೆ. MCHP ಅವರು ಕೂಡ ಅದನ್ನು ಹಾಕ್ತಿದ್ದಾರೆ. ಅದರಲ್ಲಿ ನಾವು ಕ್ಲಿನಿಕಲ್ ನ್ಯೂಟ್ರಿಷನ್ ಅಂದರೆ ನಮಗೆ ಯಾವ ಆಹಾರ ಪದ್ಧತಿ ನಮ್ಮ ಜೀವನ ಶೈಲಿಗೆ ಯಾವುದನ್ನು ನಾವು ಅಡಾಪ್ಟ್ ಮಾಡಬೇಕು, ಯಾವುದು ನಮಗೆ ಮಾಡಿದರೆ ಒಳ್ಳೆಯದು, ನಮ್ಮ ತೂಕ ಇಳಿಸ್ಲಿಕ್ಕೆ ಇರ್ಬೋದು, BP ಇರ್ಬೋದು, ಶುಗರ್ ಇರ್ಬೋದು, ಇಂಥ ಬೇರೆ ಬೇರೆ ಸಮಸ್ಯೆಗಳಿಗೆ ಆಹಾರದಿಂದ ನಾವು ಹೇಗೆ ಅದನ್ನು ಕಂಟ್ರೋಲ್ ಮಾಡಿಕೊಳ್ಬೋದು ಅಂತ ಹೇಳೋದು ಕೂಡ ಒಂದು ಕೌಂಟರ್ ಇರ್ತದೆ.
ಸರ್, ಈ ಸ್ಟಾಲು ಎಲ್ಲ ದಿನಗಳು ಇರುತ್ತವ?
ಎಲ್ಲ ದಿನಗಳು ಇರ್ತದೆ, 22ರಿಂದ 20.
22ರಿಂದ 26ರವರೆಗೂ ಇರುತ್ತೆ.
ಹೌದು
ಸೊ ನೀವು ಉಳಿದದ್ದು ಹೇಳಿದ್ದು 22ಕ್ಕೆ ಒಬ್ರು, 23ಕ್ಕೆ ಒಬ್ರು, ಆ ರೀತಿ ಒಂದೊಂದು ಆಸ್ಪತ್ರೆಯವರು ಇರ್ತಾರೆ.
ಹೌದು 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 ಹೌದು. ಈಗ 22ರಿಂದ 26 ಆಗುವಂತಹ ನಮ್ಮ ವೈದ್ಯಕೀಯ ಶಿಬಿರ, ವೈದ್ಯಕೀಯ ಆರೋಗ್ಯ ಮೇಳ, ಅದು ರತ್ನ ಸಂಜೀವ ಕಲಾಮಂಡಲ ಅಂತ. ನೀವು ಜಸ್ಟ್ ದೇವಸ್ಥಾನಕ್ಕೆ ಎಂಟರ್ ಆಗೋ ಲೆಫ್ಟ್ ಸೈಡಲ್ಲಿದೆ, ಅಲ್ಲಿ ನಾವು ಬೋರ್ಡೆಲ್ಲ ಹಾಕಿರ್ತೀವಿ, ಅಲ್ಲಿ ನಡೀತದೆ. ಈ ಲಾಸ್ಟ್ ನಾನು ಹೇಳಿದ ಒಂದು ಸ್ಟಾಲ್, ಅದೇನು ನಮ್ಮ ಆಹಾರ ಪದ್ಧತಿ ಬಗ್ಗೆ ಇದೆ, ನಾವು ಅದಕ್ಕೆ ಕ್ಲಿನಿಕಲ್ ನ್ಯೂಟ್ರಿಷನ್ ಅಂತ ಹೇಳ್ತೇವೆ. ಅದು ಎಲ್ಲ 5 ದಿನ ಇರ್ತದೆ. ಅದು ನಮ್ಮ ದೇವಸ್ಥಾನದ ಪಕ್ಕದಲ್ಲಿ ನಮ್ಮ ಸ್ಟಾಲಲ್ಲಿ ಏನಿದೆ ಫೇರ್ ನಡೀತದೆ, ಕನ್ಸ್ಯೂಮರ್ ಫೇರ್, ಅಲ್ಲಿ ಇರ್ತದೆ. ಇದರಲ್ಲಿ ಅಷ್ಟು ಮಾತ್ರ ಅಲ್ಲದೆ ಏನಾದರೂ ನಿಮಗೆ ಫಾರ್ ಎಕ್ಸಾಂಪಲ್ ಈಗ MCHP related courses, paramedical courses, ನಾವು ಅಂಥ ಇನ್ಫಾರ್ಮೇಷನನ್ನು ಕೊಡ್ತೇವೆ. ಪರ್ಟಿಕ್ಯುಲರ್ಲಿ ನಾವು ಅದು ಅಡ್ವರ್ಟೈಸ್ ಅಂತ ಹೇಳಲ್ಲ, ನೀವು ಎಲ್ಲಿ ಕೂಡ ಇಂಥ ಕೋರ್ಸನ್ನು ಮಾಡ್ಬೋದು, ಮತ್ತು ಇಂಥದ್ದೊಂದು ಉಂಟಂತ ಹೇಳಿ ನಾವು ನಿಮಗೆ ತೋರಿಸ್ತಿದ್ದೇವೆ. ಮತ್ತು ಒಂದೊಂದು ವಿನಂತಿ ತಮ್ಮಲ್ಲಿ ಏನು ಮಾಡೋದು ಅಂತ ಹೇಳಿದರೆ, ಈಗ ತಮ್ಮ ಮನೆಯವರು ಇರ್ಬೋದು, ತಮ್ಮ ಮನೆ ಹತ್ರದವರು ಇರ್ಬೋದು, ನೀವು ಎಲ್ಲರಿಗೆ ಈ ವಿಷಯವನ್ನು ತಿಳಿಸ್ಬೇಕು. ಎಂತಕ್ಕಂತ ಹೇಳಿದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. ಸೊ ನಾವು ಕೆಲವು ಸಲ ಹೊರಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ ನಮಗೆ. ಬಟ್ ಇಲ್ಲಿ ಏನೂ ಹೆದರಿಕೆ ಇಲ್ಲ, ನಮ್ಮವರೇ ಇರ್ತಾರೆ, ನೀವು ಅವರ ಹೊತ್ತಿಗೆ ಆಪ್ತ ಸಲಹೆಯನ್ನು ಕೂಡ ಕೊಡ್ತಾರೆ. ಅದನ್ನು ನೀವು ತಕ್ಕೊಂಡು ಮುಂದೆ ನಿಮಗೆ ಹೇಗೆ ಬೇಕು ಹಾಗೆ ನೀವು ಅದನ್ನು ಪ್ರೊಸೆಸ್ ಮಾಡಿ ಹೋಗ್ಬೋದು. ಕೆಲವರಿಗೆ ಸ್ವಲ್ಪ ಮನಸ್ಸಿನಲ್ಲಿ ಗೊಂದಲ ಇದ್ದರೆ, ನನಗೆ ಅದಕ್ಕೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಖಾಲಿ ಆಯುರ್ವೇದಿಕ್ ಚಿಕಿತ್ಸೆ ಮಾಡಬೇಕಂತ ಇಂಟ್ರೆಸ್ಟ್ ಇದೆ, ಆದರೆ ಅವರು ಒಂದು ದಿನ ಬರ್ಬೋದು. ಮತ್ತು ಅವರಿಗೆ ಇನ್ ಕೇಸ್ ಕೆಲವು ಸಲ ಏನು ಮಾಡ್ತಾರೆ ಅಂದ್ರೆ ಅವ್ರು ರೆಫರೆನ್ಸ್ ತಗೊಳ್ತಾರೆ 2-3 ಕಡೆ. ಸೊ ಅಂಥದ್ದಕ್ಕೆ ಕೂಡ ಅದಕ್ಕೊಂದು ಅವಕಾಶ ಇದೆ. ಸೊ ಇದು ಅವರಿಗೆ ಬಿಟ್ಟದ್ದು, ಅವರ ಇಂಟ್ರೆಸ್ಟ್ ಪರ.
ಯಾವುದೇ ತೊಂದರೆಗಳಿರಲಿ ಅದಕ್ಕೆ ನ್ಯಾಚುರೋಪತಿಯಲ್ಲಿ ಏನು ಸೊಲ್ಯೂಷನ್ ಇದೆ ಅಂತ ತಿಳ್ಕೊಳ್ಬಹುದು, ಆಯುರ್ವೇದದಲ್ಲಿ ಏನು ಸೊಲ್ಯೂಷನ್ ಇದೆ ಅಂತ ತಿಳ್ಕೊಬಹುದು.
ಹೌದು, ಇದೆ ಅವರು ತಿಳ್ಕೊಳ್ಬೋದು. ಹೌದು ಹೌದು. ಇದು ಜಸ್ಟ್ ಅವರ ಮುಂದೆ ಇರುವ ಒಂದು ಆಯ್ಕೆಗಳು. ಅವರು 5 ದಿನ ಬರ್ಬೋದು, ಅವರು ಒಂದೇ ದಿನ ಬರ್ಬೇಕಂತ ಹೇಳಿ ಏನಿಲ್ಲ.
5 ದಿನವೂ ಬಂದು.
5 ದಿನ ಬಂದು ಅವರು ನೋಡಿ ಅವರಿಗೆ ಯಾವ್ದು ಬೇಕಂದ್ರೆ ಮುಂದೆ ಅವರು, ಇದು ಜಸ್ಟ್ ನಾವೇನೇನು ಪ್ರಿಲಿಮಿನರಿ ಸ್ಟೇಜ್, ಫಸ್ಟ್ ಸ್ಟೇಜ್. ಇಲ್ಲಿ ಅವರು ಏನು ಒಂದು ಅವರಿಗೆ ತೊಂದರೆ ಇದೆ ಅದನ್ನು ಅವರು ಐಡೆಂಟಿಫೈ ಮಾಡಿಕೊಂಡ್ರೆ ಮುಂದೆ ಅವರಿಗೆ ಎಂಥ ಟೈಪ್ ಹೇಗೆ ಹೋಗ್ಬೇಕಂತೇಳಿ ಅವರು ಡಿಸೈಡ್ ಮಾಡ್ತಾರೆ. ಎಲ್ಲರೂ ಕೂಡ ನಾವು ನಮ್ಮದಾದೊಂದು ಕೌಂಟರ್ ದೇವಸ್ಥಾನ ಹತ್ರ ಇರುವ ಆ ನಮ್ಮ ಆಹಾರ ಪದ್ಧತಿ ಕೊಟ್ಟರೆ ಎಲ್ಲರೂ ಕೂಡ ವಿಸಿಟ್ ಮಾಡಬೇಕು. ಮತ್ತು ಅಲ್ಲಿ ಕೆಲವು ನಾವು ಎಜುಕೇಷನ್ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಡ್ತೇವೆ, ಅದನ್ನು ಕೂಡ ತಾವು ಪಡ್ಕೊಳ್ಬೇಕು. ಎಂತಕ್ಕಂತ ಹೇಳಿದ್ರೆ ಡಾಕ್ಟರ್ ಟಿ ಎ ಪೈಗಳು ಒಂದ್ಸಲ ಹೇಳಿದ್ರಂತೆ, ನಮ್ಮ ಸಮಾಜಕ್ಕೆ ಪಿಡುಗಂತ ಹೇಳಿದ್ರೆ ಶೈಕ್ಷಣಿಕ ಮತ್ತು ಆರೋಗ್ಯ ಮತ್ತು ಬಡತನ, ಇಂಥದ್ದೆಲ್ಲವನ್ನು ನಾವು ಶಿಕ್ಷಣದ ಮೂಲಕ ಒಂದು ಸೊಲ್ಯೂಷನ್ ಕೊಡ್ಬೋದಂತ. ಹಾಗೆ ನಾವು ಆದಷ್ಟು ಇದರಲ್ಲಿ ಶಿಕ್ಷಣದ ಮಾಹಿತಿಯನ್ನು ಕೂಡ ಕೊಡ್ತಿದ್ದೇವೆ. ಸೊ ಇದರೆಲ್ಲರೂ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ.